ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಜಿತ್ ಭೂಮಿ ಉಳುಳ್ ಸೇವೆ ಮಾಡೋಕ್ಕೆ ಅಂತೇಳಿ ಹೊರಗಡೆ ಬರ್ತಾರೆ. ಭೂಮಿ ಸಾಹೇಬ್ರು ನಿಮಗೆ ಕೈ ಆಗಲ್ಲ, ನಾನು ನೀರು ಹಾಕ್ಕೊಡ್ತೀನಿ ಬಿಡಿ ಅಂತ ಅಂತಾರೆ. ಆದರೂ ಅಜಿತ್ತು ಇಲ್ಲ ನಾನು ಹಾಕ್ತೀನಿ ಬಿಡು ಅಂತ ಹೇಳಿ ಬಿಂದಿಗೆಲಿರೋ ಅಭಿಷೇಕದ ನೀರನ್ನ ಅವ್ರ ತಲೆ ಮೇಲೆ ಸುರಿತಾರೆ. ಈ ಕಡೆ ಶ್ರವಣ್ಣು, ಭಗವಂತ ಇಲ್ಲಿವರೆಗೂ ಕೂಡ ನಿಗೂಢವಾಗಿತ್ತು ನನ್ನ ಮಗಳು ಬದುಕಿದಾಳೆ ಇಲ್ಲ ಅನ್ನೋದು, ಆದರೆ ನನ್ನ ಮಗಳು ಬದುಕಿದಾಳೆ ಅನ್ನೋ ಸುದ್ದಿನ ಕೇಳ್ತಾ ಇದ್ದೀನಿ. ನನ್ನ ಮಗಳು ಎಲ್ಲೇ ಇದ್ರೂ ಕೂಡ ಸುಖವಾಗಿರಲಿ, ಯಾವುದೇ ತೊಂದರೆ ಆಗದಂತೆ ನೀನು ಶ್ರೀರಕ್ಷೆಯಾಗಿ ಕಾಪಾಡು ತಂದೆ, ನನ್ನ ಕಂದ ನನ್ನ ಕಣ್ಮುಂದೆ ಬರೋಂಗೆ ಮಾಡಪ್ಪ ಅಂತೇಳಿ ಶ್ರವಣ್ ಬೇಡ್ತಾನೆ. ಈ ಕಡೆ ಅಜಿತ್ತು ಹಾಗೇನೆ ಭೂಮಿನ ಸೆರಗು ಸೀರೆ ಸರಿ ಮಾಡ್ತಾ ಸರಿ ಮಾಡ್ತಾ ಕರ್ಕೊಂಡು ಹೋಗ್ತಾನೆ. ಉರುಳು ಸೇವೆ ಮಾಡ್ತಾ ಮಾಡ್ತಾ ಹೋಗ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಬರ್ತಾಳೆ. ಲಕ್ಷ್ಮಿ ಬಂದವಳೆ, ಸಾಹೇಬ್ರೆ ನೀವು ಯಾಕೆ ಸೀರೆ ಸರಿ ಮಾಡ್ತೀರಾ, ಬನ್ನಿ ನಾನು ಸರಿ ಮಾಡ್ತೀನಿ ಅಂತ ಹೇಳಿ ತಕ್ಷಣ ಅವಳು ಸರಿ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಹೋಗ್ತಾಳೆ. ಅಷ್ಟರಲ್ಲಿ ಅಂಜು ಹಿಂದೆ ಬೇತಾಳನಂತೆ ಬರ್ತಾ ಇರ್ತಾಳೆ. ಅಂಜು ಇದ್ದವಳು, ಇವಳ್ಯಾಕೆ ಲಕ್ಷ್ಮಿ ಯಾಕೆ ಅಜಿತ್ ಸೀರೆ ಸರಿ ಮಾಡ್ತಿದ್ರೆ ಇವಳ್ಯಾಕೆ ಬಂದ್ಲು ಮಧ್ಯೆ, ಅವಳು ಗಂಡಲ್ವ ಅವನು, ಅವ್ನು ಸರಿ ಮಾಡ್ತಾನೆ, ಇವಳ್ಯಾಕೆ ಬಂದ್ಬಿಟ್ಟು ಸರಿ ಮಾಡ್ತಾ ಇದ್ದಾಳೆ, ಏನೋ ಅನುಮಾನನಲ್ಲ ಅಂತ ಹೇಳಿ ಅನುಮಾನ ಪಟ್ಕೊಂಡು ಮುಂದೆ ಸಾಕ್ತಾ ಇರ್ತಾಳೆ. ಇಲ್ಲಿ ಮನೆಯಲ್ಲಿ ಪಲ್ಲವಿನ ಅಜ್ಜಿ, ಪಲ್ಲವಿ ಒಂದು ಲೋಟ ಕಾಫಿ ಕೊಡ್ತೀಯಮ್ಮ? ಆಗ್ಲಿ ಅಜ್ಜಿ ಕೊಡ್ತೀನಿ ಅಂತ ಹೇಳ್ತಾರೆ. ಅಳಿ ಅಂದರೆ ನಿಮಗೆ ಬೇಕಾ? ಹೌದು ನನಗೂ ಬೇಕು ಅತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಪಲ್ಲವಿ ಇದ್ದವಳು, ಟೀ ಇದೆ ಅಜ್ಜಿ ತರಲಾ ಅಂತ ಕೇಳ್ತಾರೆ. ಏ ಬೇಡ ನನಗೆ ಅಂತ ಅಂದಾಗ ಸಂಗೀತ, ಅಮ್ಮ ಇವತ್ತೊಂದಿನ ಕುಡ್ದು ನೋಡಮ್ಮ, ಇವತ್ತೊಂದಿನ ಕುಡ್ದು ನೋಡ್ರಿ, ಆಯಿತು ಔಷಧಿ ಅಂತ ಕುಡಿತೀನಿ ತಗೋಬೋಗಮ್ಮ ಅಂತ ಹೇಳಿ ಅಜ್ಜಿ ಹೇಳ್ತಾಳೆ. ಟೀ ತಗೊಬಂದು ಟೀ ರೆಡಿ ಅಂತ ಹೇಳಿ ತಂದು ಕೊಡ್ತಾಳೆ. ಕೊಟ್ಟ ಮೇಲೆ ಟೀ ಕುಡಿದ್ಬಿಟ್ಟು ಅಜ್ಜಿ, ಎಷ್ಟು ಚೆನ್ನಾಗಿದೆಯೇ ಟೀ, ಈ ಥರ ನೀನು ಯಾವತ್ತೂ ಮಾಡೋದೇ ಇಲ್ವಲ್ಲೇ ಅಂತ ಹೇಳ್ತಾಳೆ. ಅದಕ್ಕೆ ಇವನು ಶ ರಮಣ್ಣು ಕೂಡ, ಹೌದಲ್ವ ಸಂಗೀತಗೂ ಕೂಡ ಈ ರೀತಿ ಮಾಡೋಕ್ಕೆ ಬರಲ್ಲ ಅಂತ ಅಂದಾಗ ಅದಕ್ಕೆ ಸಂಗೀತ, ನಿಮ್ಮ ಸೊಸೆ ಮಾಡಿ ಟೀ ಅವಳು ಅಷ್ಟು ಚೆನ್ನಾಗಿ ಮಾಡ್ತಾಳೆ, ಅದಕ್ಕೆ ಭೂಮಿ ಹೋಗೋದಕ್ಕಿಂತ ಮುಂಚೆ ಜಾಸ್ತಿ ಮಾಡಿಸ್ಬಿಟ್ಟು ಪ್ಲಾಸ್ಕಲ್ಲಿ ಹಾಕ್ಸಿಡ್ಸಿದ್ದೆ ಅಂತ ಹೇಳಿ ಹೇಳ್ತಾಳೆ. ಹೇಳ್ಬಿಟ್ಟು ಈಗ ಹೇಳಿ ನನ್ನ ಸೊಸೆ ಮಾಡಿರೋ ಟೀ ಹೇಗಿದೆ ಅಂತ ಅಂತ ಇಬ್ಬರೂ ಕೇಳ್ತಾಳೆ. ಅಜ್ಜಿ ಪರವಾಗಿಲ್ಲ. ಏನು ಪರವಾಗಿಲ್ವನ, ಅಯ್ಯೋ ಚೆನ್ನಾಗಿದೆ ಅಂತ ಹೇಳಿದ್ನಲ್ಲಮ್ಮ, ಇದನ್ನು ಕೇಳಕ್ ತಾನೇ ಇಲ್ಲಿ ಪರದಾಡ್ತಾ ಇರೋದು ಅಂತ ಅಜ್ಜಿ ಕೇಳ್ತಾರೆ. ರಮಣನ ಕೇಳ್ತಾಳೆ ಸಂಗೀತ, ನೀವೇನ್ರಿ ಸುಮ್ಮನೆ ಕೂತಿದ್ದೀರಾ, ಹೇಗಿದೆ ನನ್ನ ಸೊಸೆ ಮಾಡಿರೋ ಟೀ ಹೇಳಿ, ಪರವಾಗಿಲ್ಲ ಅಂತ ಹೇಳಿದ್ರಲ್ಲ ಅವರು. ಹಾಂ ಗೊತ್ತಾಯ್ತು ಬಿಡಿ, ಸತ್ಯ ಹೇಳೋದಕ್ಕೆ ಒದ್ದಾಡ್ತಿದ್ದೀರ ಇಬ್ರು, ಹ್ಞೂ ಕುಡೀರಿ ಕುಡೀರಿ ಪರವಾಗಿಲ್ಲ ಕುಡೀರಿ ಅಂತ ಹೇಳಿ ಸಂಗೀತ ಅಂತ ಅಣಗಿಸ್ತಾಳೆ. ಪಲ್ಲವಿ ಮೊದಲು ಹೋಗಿ ನನ್ನ ಮಗನ ರೂಮ್ ಕ್ಲೀನ್ ಮಾಡಿಬಿಡು, ನನ್ನ ಮಗನಿಗೆ ರೂಮೆಲ್ಲ ನೀಟಾಗಿ ಕ್ಲೀನಾಗಿರಬೇಕು. ಪಾಪ ಭೂಮಿ ಕೆಲಸ ಮುಗಿಸ್ಕೊಂಡು ಬಂದು ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ಲೇಟ್ ಆಗಿಬಿಡುತ್ತೆ, ಹೋಗಮ್ಮ ಒಂಚೂರು ಆ ಕೆಲಸ ಮಾಡು, ಸರಿಯಮ್ಮ ಅಂತೇಳಿ ಪಲ್ಲವಿ ರೂಮ್ಗೆ ಹೋಗ್ತಾಳೆ. ಸಂಗೀತ ಅಡುಗೆ ಮನೇಲಿ ಬೇಕಾದಷ್ಟು ಕೆಲಸ ಇದೆ ಬರ್ತೀನಮ್ಮ ಅಂತೇಳಿ ಸಂಗೀತ ಹೋಗ್ತಾಳೆ. ಅಜ್ಜಿ ಅಳಿಯಂದ್ರೆ ಟೀ ನಿಜವಾಗ್ಲೂ ಚೆನ್ನಾಗಿದೆ. ರಮಣ್ಣು ಅದೇ ಅಂದ್ಕೊಂಡೆ ಪಲ್ಲವಿಗೆ ಇಷ್ಟು ಚೆನ್ನಾಗಿ ಟೀ ಮಾಡೋಕೆ ಬರಲ್ವಲ್ಲ ಅಂತ, ಅತ್ತೆ ಟೀ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಹಿಂಗಂತಾಳೆ, ಹೌದು ಚೆನ್ನಾಗಿದೆ ಅಂತ ಹೇಳಿ. ಈ ಕಡೆ ಇಬ್ಬರು ಕೂಡ ಪೂಜೆ ಮುಗಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಹಾಕಕ್ಕೆ ಬರ್ತಾರೆ.
ನಮಸ್ಕಾರ ಹಾಕ್ಬಿಟ್ಟು ಭಗವಂತನಲ್ಲಿ ಬೇಡ್ಕೊಂಡು, ಇಲ್ಲಿ ಅಂಜು ಮಾತ್ರ ಬಿಡೋದೇ ಇಲ್ಲ, ಬೆನ್ನತ್ತಿದ ಬೇತಾಳ ಆಗಿದ್ದಾಳೆ, ಜೊತೆ ಜೊತೆನಲ್ಲಿ ಬರ್ತಾನೆ ಇದ್ದಾಳೆ ಎಲ್ಲೋದ್ರೂ ಕೂಡ. ಆನಂತರ ಅಜಿತ್ ನೋಡ್ತಾನೆ. ಅಜಿತ್ ನೋಡ್ಬಿಟ್ಟು ಹಾಗೆ ನಮಸ್ಕಾರ ಮಾಡ್ಕೊಳ್ತಾನೆ. ನಮಸ್ಕಾರ ಮಾಡಿಕೊಂಡು ಹೊರ್ಗಡೆ ಬರ್ತಾರೆ. ಹೊರ್ಗಡೆ ಬಂದಮೇಲೆ ಹಾಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ನಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಅದಕ್ಕಿಂತ ಮುಂಚಿತವಾಗಿ ಪುರೋಹಿತರು ಕೇಳ್ತಾನೆ ಅಜಿತ್, ನನ್ನ ಕೈಯಾರೆ ನಾನೇ ಹೂ ಮುಡಿಸ್ಬೋದಾ ಅಂದಾಗ ಧಾರಾಳವಾಗಿ ಮುಡಿಸಿ ಅಂತೇಳಿ ಪುರೋಹಿತರು ಹೇಳ್ತಾರೆ. ಅಂಜನ ನೋಡಿ ಹೊಟ್ಟೆ ಉರ್ಕತಾಳೆ. ಲಕ್ಷ್ಮಿ ಅಕ್ಕಂಗೆ ಬೇಸರ ಆಗುತ್ತೆ, ಇದೇನಪ್ಪ ಇದು ಅಂತ ಹೇಳಿ. ಆನಂತರ ಹಣೆ ಕುಂಕುಮನೂ ಕೂಡ ಇಟ್ಟುಬಿಡ್ತಾನೆ ಅವನೇ ದೇವಸ್ಥಾನದಲ್ಲಿ. ಇದೆಲ್ಲ ನೋಡಿ ಲಕ್ಷ್ಮಿಗೆ ಸಹಿಸೋಕ್ಕಾಗಲ್ಲ. ಅಬ್ಬಬ್ಬಬ್ಬ, ಇವತ್ತೊಂದೆರಡು ಕಣ್ಣು ಬಿದ್ದುಬಿಡ್ತದೆ, ಎಲ್ಲ ದೃಷ್ಟಿನೂ ಹೋಗ್ಲಿ ಪುರೋಹಿತ್ರೆ, ಮುಂದಿನ ಕೆಲಸ ಏನು, ಈ ದೇವಸ್ಥಾನದ ಪ್ರದಕ್ಷಿಣೆ ಅಂತ ಹೇಳಿ ಹೇಳ್ತಾರೆ. ಆಯಿತು ಬಾ ಪ್ರದಕ್ಷಿಣೆ ಹಾಕೋಣ ಅಂತೇಳಿ ಇಬ್ಬರು ಪ್ರದಕ್ಷಿಣೆ ಹಾಕೋಕೆ ಶುರು ಮಾಡ್ತಾರೆ. ಅಲ್ಲಿ ಒಂದು ಕೊಂಬೆ ಅಡ್ಡ ಇರ್ತದೆ, ಅದನ್ನು ಎಡವು ಬಿಡ್ತಾನೆ ಅಜಿತ್. ತಕ್ಷಣ ಹಿಡ್ಕೋತಾಳೆ. ಸಾಹೇಬ್ರೆ ಜೋಪಾನ, ನೀನಿರ್ಬೇಕಾದ್ರೆ ನನಗೇನು ಭಯ, ಜೊತೆ ಜೊತೆನಲ್ಲಿ ನೀನು ಇದೆಯಲ್ಲ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಅಜಿತ್ ಭೂಮಿನ ಕರ್ಕೊಬರ್ತಾನೆ. ಆ ಕರ್ಕೊಬರ್ತಿದ್ದಾಗೇನೆ ಈಚೆಗೆ ಲಕ್ಷ್ಮಿ ಹೊರಗೆ ಬಂದ್ಬಿಟ್ಟು, ಭೂಮಿ ಏನು ಮಾಡ್ತಾ ಇದೀಯ ನೀನು, ಕುಂಕುಮ ಇಡ್ತಿದ್ ನೋಡ್ಬಿಟ್ಟು, ಇದು ನಿಮ್ಮ ಮದುವೆ ಎಲ್ಲರ ಮದುವೆ ಥರ ಅಲ್ಲ, ಕಾಂಟ್ರಾಕ್ಟ್ ಅಂತ ಹೇಳಕ್ ಹೋಗ್ತಾಳೆ. ಅಷ್ಟೊತ್ತಿಗೆ ಹಿಂದ್ಗಡೆ ಅಂಜನ ಇರ್ತಾಳೆ. ಅದನ್ನ ನೋಡ್ದಂಥ ಅಜಿತ್ತು ಕೂಗ್ಕೊಳ್ತಾನೆ, ಭೂಮಿ ಅಂತ ಹೇಳಿ ಕೂಗ್ಕೊಂಡು ಬಂದ್ಬಿಟ್ಟು, ನಮ್ಮ ಮದುವೆ ಎಲ್ಲರ ಮದುವೆ ಥರ ಅಲ್ಲ, ನಮ್ಮ ಮದುವೆ ಕಾಂಟ್ರಾಸ್ಟ್ ಮದುವೆ ಅಂತ ಹೇಳಿ ಹೇಳ್ತಾರೆ. ನೋಡಿ, ನಮ್ಮ ಮದುವೆ ಕಾಂಟ್ರಾಸ್ಟ್ ಮದುವೆ ಅಲ್ವಾ ಲಕ್ಷ್ಮಿಯವರೇ, ನಿಮ್ಮ ಆತಂಕ ನನಗೆ ಅರ್ಥವಾಗುತ್ತೆ, ಹಾಗಾಗಿ ನಾನು ಹೇಳ್ತಾ ಇರೋದು, ನಮಗೂ ಗೊತ್ತು ಇದು ಇದ್ರ ಬಗ್ಗೆ. ಇಲ್ಲಿ ಅಂಜನ ಅವ್ನು ಏನೋ ಕಾಂಟ್ರಾಕ್ಟ್ ಅಂತ ಏನೋ ಹೇಳ್ತಿದ್ಲಲ್ಲ, ಏನದು? ನೋಡಿ, ನಿಮ್ಮ ಆತಂಕನ ನಾನು ಬಗೆಹರಿಸ್ತೀನಿ, ಕೇಳ್ಕೊಳ್ಳಿ. ಈಗ ಭೂಮಿನ ನನ್ನನ್ನು ಬಿಟ್ಟರೆ ಅಂಜನಿಂದ ಹಿಡಿದು ಅಜ್ಜಿವರೆಗೂ ಯಾರಿಗೂ ಆಗಲ್ಲ. ಆದರೆ ಇಂಥವ್ರಿಗೋಸ್ಕರ ನೀವು ಉರುಳು ಸೇವೆ ಯಾಕೆ ಮಾಡ್ತಾ ಇದೀಯಾ ಅನ್ನೋದೇ ನಿಮ್ಮ ನೋವಲ್ವಾ ಅಂತ ಕೇಳ್ತಾರೆ. ನಮ್ಮ ಅರ್ಥ ಮಾಡ್ಕೊಬಲ್ಲೆ, ಆದರೆ ಭೂಮಿನ ನಮ್ಮ ತಾಯಿ ತುಂಬ ತುಂಬಾ ಇಷ್ಟಪಡ್ತಾರೆ. ಈಗ ಅವರೊಬ್ಬರು ಇಷ್ಟಪಡ್ತಿರ್ಬೋದು, ಮುಂದೆ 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 ಎಲ್ಲರೂ ಇಷ್ಟಪಡೋ ದಿನ ಬಂದೇ ಬರುತ್ತೆ, ಆಗ ನೀವೇ ಖುಷಿ ಪಡ್ತೀರಾ ಅಂತೇಳಿ ಹೇಳ್ತಾರೆ. ಅಲ್ಲಿ ಶ್ರವಣು ನಿಂತಿರ್ತಾರೆ, ಅಂಜನ ನಿಂತಿರ್ತಾರೆ. ಭೂಮಿನ ಯಾರು ಇಷ್ಟಪಡ್ತಾರೋ ಬಿಡ್ತಾರೋ, ಆದರೆ ನನ್ನ ಲೈಫ್ಗೆ ಭೂಮಿನೇ ವೈಫು ಅಂತ ಹೇಳಿ ಹೇಳ್ತಾನೆ. ಕಂದ ನಡಿ ಹೋಗೋಣ, ಕುಂಕುಮ ಇಟ್ಕೋ ಅಂತೇಳಿ ಶ್ರವಣ್ಣು ಅಂಜನಿಗೆ ಕುಂಕುಮ ಕೊಡ್ತಾನೆ. ತಾನೇ ಇಡ್ತಾನೆ ಕುಂಕುಮನ ಅವಳಿಗೆ, ಆದರೆ ಅವನಿಗೆ ಅರಿವಿಲ್ಲ.
ತನ್ನ ಮಗಳು ಅಲ್ಲೇ ಇದ್ದಾಳೆ ಅಂತ ಹೇಳಿ ಇವಳನ್ನ ಕರ್ಕೊಂಡು ಹೋಗ್ತಾಳೆ ಬಾ ಅಂತ ಹೇಳಿ. ಕಣ್ಣಿಗೆ ಪರ್ದೆ ಕಟ್ಟಂಗಾಗಿದೆ ಅವನಿಗೆ. ಇಲ್ಲಿ ಮನೆಯಲ್ಲಿ ಪಲ್ಲವಿ ರೂಮಿಗೆ ಬರ್ತಾಳೆ. ರೂಮಿಗೆ ಬಂದ್ಬಿಟ್ಟು ಅಲ್ಲಿ ರೂಮಿನ ಅವಾಂತರ ಎಲ್ಲ ನೋಡ್ತಾಳೆ. ಅವಾಂತರ ಎಲ್ಲ ನೋಡಿ ಅವಳಿಗೊಂಥರ ಆಶ್ಚರ್ಯ ಆಗತ್ತೆ. ಇಲ್ಲಿ ಈ ಕಡೆ ಇಲ್ಲಿ ಅಜಿತ್ತು ಹೇಳ್ತಾನೆ, ನೋಡು ಮತ್ತೆ ಅಂಜನ ನನ್ನ ಭೂಮಿನಲ್ಲಿ ಏನಾದರೂ ಅಂಜನ ಬಂದ್ಲು ಅಂದರೆ ನಾನು ಈ ಊರಿಂದನೇ ಟ್ರಾನ್ಸ್ಫರ್ ತಗೊಂಡು ಹೋಗ್ಬಿಡ್ತೀನಿ, ನಿನಗೆ ಐದು ಚಾನ್ಸ್ ಕೊಡ್ತೀನಿ ಭೂಮಿ, ಆಯ್ತಲ್ಲ? ಹಾಂ, ನಾನು ಟ್ರಾನ್ಸ್ಫರ್ ಪಕ್ಕ ತಗೊಂಡೇ ತಗೋತೀನಿ. ನಿಮ್ಮ ತಂದೆ ಕೇಸ್ಗಾಗಿರ್ಬೋದು, ನನ್ನ ಕೇಸ್ಗಾಗಿರ್ಬೋದು, ಯಾವುದೇ ಸಂಬಂಧ ಇರೋದಿಲ್ಲ. ನೋಡಿ ಹೇಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ. ಹಾಂ, ನಿಜಾಂಶನ ಹೇಳ್ಬೇಡ ಅಂತ ನಾನು ಹೇಳ್ತಾ ಇರೋದು. ನೋಡಿ, ಅದರಲ್ಲೂ ಅಸಹಾಯಕ ಹೆಣ್ಣು, ನಾನು ಒಂಟಿ ಹೆಣ್ಣು, ನೀವು ಹೋದರೆ ನಮ್ಮ ಅಮ್ಮನ ಬಿಡ್ಸೋಕ್ಕಾಗಲ್ಲ ಅಂತ. ನೋಡಿ, ನಿಮ್ಗೆ ಇಲ್ಲಲ್ಲ ಅಂದರೆ ಇನ್ನು ಬೇರೆ ಕಡೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನೋಡಿ ಸಾಹೇಬ್ರೆ, ನಮ್ಮ ಅಮ್ಮ ಒಬ್ಬಳೇ ನನಗಿರೋದು. ಹಾಗಂದಾಗ ಅಜಿತ್ ಮನ್ಸು ಕರ್ಗೋಗ್ತದೆ. ಸರಿ ನಡಿ ಹೋಗೋಣ, ಇಂಥ ತಪ್ಪು ಇನ್ನೆಂದೂ ಮಾಡಬೇಡ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಶ್ರವಣ್ಣು ಅಂಜನ ಬಂದು ಅಜ್ಜಿ ಜೊತೆ ಕೈ ಮುಗೀತಾರೆ. ಅಲ್ಲ, ಹೇಳ್ದೆ ಕೇಳ್ದೆ ಎಲ್ಲಿ ಹೋಗಿದ್ರಿ? ನಾವು ದೇವಸ್ಥಾನಕ್ಕೆ ಹೋಗಿದ್ದು, ಇವಳಲ್ಲೇ ಸಿಕ್ಕಿದ್ಲು, ಬರ್ತಾ ಒಟ್ಟಿಗೆ ಬಂದು ಅಷ್ಟೇ. ಯಾಕೆ, ಏನಾಯಿತು? ದೇವಸ್ಥಾನಕ್ಕೆ ಹೋಗೋ ವಿಷಯ ಹೇಳಿರ್ಲಿಲ್ವಾ? ಆ್ಯಕ್ಚುಲಿ ಅಮ್ಮಂಗೆ ಹೇಳಿದ್ದೆ, ಅಜ್ಜಿಗೆ ಹೋಗಿದ್ದು ಹೇಳಿರಲಿಲ್ಲ. ಸರಿ, ಮೂವರು ಕೈ ಮುಗೀತಾರೆ. ಅಷ್ಟರಲ್ಲಿ ಅಡ್ಡ ಬಂದ್ಬಿಡ್ತಾಳೆ ದೇವಯಾನಿ. ಸಾರಿ ಸಾರಿ ಅಜ್ಜಿ, ಸಾರಿ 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 ಆಂಟಿ. ಏನು ಪಲ್ಲವಿ ಇಷ್ಟು ಅರ್ಜೆಂಟು? ಭೂಮಿ ರೂಮ್ ಕ್ಲೀನ್ ಮಾಡ್ತಿದ್ನಾ, ಅಲ್ಲೇನೋ ನೋಡಿದೆ, ಅದನ್ನು ಸಂಗೀತ ಕೇಳೋಣ ಅಂತ. ಏನು ಏನು ನೋಡಿದೆ ಅಂತೇಳಿ ಕೇಳ್ತಾಳೆ ದೇವಯಾನಿ. ಏನೂ ಇಲ್ಲ ಏನೂ ಇಲ್ಲ ಅಂತ ಹೋಗ್ತಾಳೆ. ಸಪ್ರೇಟ್ ಮಲಗ್ತಾರೆ, ಅದಕ್ಕೆ ಹೇಳೋಣ ಅಂತ ಇದ್ದೆ ಅಂತ ಹೇಳಿ ಹೋಗ್ತಾಳೆ. ಆನಂತರ ಅಷ್ಟರಲ್ಲಿ ಅಜಿತ್ತು ಮತ್ತು ಭೂಮಿ ಇಬ್ಬರು ಕೂಡ ಬರ್ತಾರೆ. ಬಂದವರೇ ಭೂಮಿ ರೂಮ್ಗೆ ಹೋಗ್ತಾಳೆ, ಪಲ್ಲವಿ ಹಿಂದಿಂದನೇ ಹೋಗ್ತಾಳೆ. ಯಾಕೆ ಭೂಮಿ ಇಬ್ಬರು ಕೂಡ ಒಟ್ಟಿಗೆ ಮಲಗೋಲ್ವಾ, ಏನು ಏನಾದರೂ ಹೆಚ್ಚು ಕಡಿಮೆ ಆಗಿದೆಯಾ, ಇಬ್ಬರು ನಡುವೆ ಏನಾದರೂ ಜಗಳ ಗಿಗಳ ಅಂತ ಕೇಳಿದಾಗ, ಏನೂ ಇಲ್ಲಕ್ಕ, ಅಂಥದ್ದೇನಿಲ್ಲ, ನಾವು ಚೆನ್ನಾಗೇ ಇದ್ದೀವಿ, ನನ್ನ ಮಂಚದ ಮೇಲೆ ಎಲ್ಲ ಜೊತೆನಲ್ಲೇ ಮಲಗ್ತೀನಲ್ಲ ಅಂತ ಹೇಳಿ ಹೇಳ್ತಾಳೆ. ಆದರೆ ಅವಳ ಅನುಮಾನ ಬಗೆಹರಿಯೋದಿಲ್ಲ. ಕೆಳಕ್ಕೆ ಬರ್ತಾರೆ. ಬರ್ತಿದ್ದಾಗೇನೆ ಇಲ್ಲಿ ಅಂಜು ಅದನ್ನು ಕೇಳಿಸ್ಕೊ ಬಂದ್ಬಿಡ್ತಾಳೆ. ಕೇಳಿಸ್ಕೊ ಬಂದ್ಬಿಟ್ಟು ಅಜ್ಜಿ ಜೊತೆ, ಅಜ್ಜಿ ಅವರಿಬ್ಬರು ಮದುವೆನೇ ಆಗಿಲ್ಲ, ಅವ್ರ ಗಂಡ ಹೆಂಡ್ತಿನೇ ಅಲ್ಲ, ನಿಮಗೆ ಗಂಡ ಹೆಂಡ್ತಿ ಅಂತ ಹೇಳ್ಬಿಟ್ಟು ನಂಬಿಸಿದ್ದಾರೆ, ಈ ಮನೆಯ ಹಣ ಆಸ್ತಿ ಇದೆಲ್ಲ ನೋಡ್ಬಿಟ್ಟು ಬಂದಿದ್ದಾಳೆ, ದೊಡ್ಡ ನಾಟಕ, ನಾಟಕಕ್ಕಾರ್ತಿ ಇವಳು, ಚೆನ್ನಾಗಿ ನಾಟಕ ಮಾಡ್ತಾಳೆ ಇವಳು ಅಂತ ಹೇಳಿ ಎಲ್ಲರ ಜೊತೆನೂ ಹೇಳ್ತಾಳೆ. ಹೇಳಿದಾಗ ಅದಕ್ಕೆ ಇಲ್ಲಿ ಭೂಮಿ ಇದ್ದವಳು ಬೇಸರ ಆಗುತ್ತೆ.
ಅಜಿತ್ ಇದ್ದವನು, ಏನು ನೋಡಿದೆ ನೀನು, ಏನು ಏನೆಲ್ಲ ಮಾತಾಡ್ತಿದೀಯಲ್ಲ ಅಂಜನಾ, ನಿನಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ನಿನಗೆ, ಹಿಂಗೆಲ್ಲ ಮಾತಾಡ್ತೀಯಲ್ಲ? ಹ್ಞೂ ಅಜ್ಜಿ, ನಾನು ಹೇಳ್ತಾರೆ ಸುಳ್ಳಲ್ಲ ಸತ್ಯ ಅಂತೇಳಿ ಹೇಳ್ತಾರೆ. ಹೇಳ್ದಾಗ ಭೂಮಿ ಇದ್ದವಳು, ಇನ್ನು ನನ್ನ ಕೈಲಿ ಸಹಿಸೋಕ್ಕಾಗಲ್ಲ ಸಾಹೇಬ್ರೆ, ನಾನು ಎಲ್ಲ ನಿಜ ಹೇಳ್ಬಿಡ್ತೀನಿ ಅಂತ ಹೇಳಿ ಹೇಳಕ್ ಹೋಗ್ತಾಳೆ. ಅಷ್ಟರಲ್ಲಿ ಶ್ರವಣಿಗೆ ನಿಜಕ್ಕೂ ಕೂಡ ಗಾಬರಿ ಆಗುತ್ತೆ, ಇವಳು ಎಲ್ಲಿ ನಿಜನ ಬಾಯ್ಬಿಡ್ತಾಳೋ ಅಂತ ಹೇಳಿ. ಆದರೆ ಅಲ್ಲಿ ಹೇಳಿರ್ತಾನೆ ದೇವಸ್ಥಾನದಲ್ಲಿ ಅವನು, ಇನ್ನೆಂದೂ ಕೂಡ ಈ ನಿಜಾಂಶ ಹೊರಬರಬಾರ್ದು, ಅಂಜನ ಪ್ರತಿ ಮನೆಯೊಬ್ಬರು ಪ್ರತಿಯೊಬ್ಬರು ಕೂಡ ಕಣ್ಗಾವಲಾಗಿ ಕಾಯ್ತಾವ್ರೆ, ನಾನೇನಾದರೂ ಗೊತ್ತಾಗ ಅವಳನ್ನ ಕಟ್ಟಕ್ಕೆ ಬಂದರೆ ನಾನು ಊರನ್ನೇ ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ, ಟ್ರಾನ್ಸ್ಫರ್ ಮಾಡಿಸ್ಕೊಬಿಡ್ತೀನಿ ಅಂತ ಎದುರಿಸಿರ್ತಾನೆ. ಆ ಎದುರಿಸಿರೋದ್ರಿಂದ ಭಯ ಭೂಮಿಗಿರ್ತದೆ. ಅವಳು ಬೇರೆ ರೀತಿಯೇ ಅದನ್ನು ಬದಲಾಯಿಸ್ಕೊಂಡು ಮಾತಾಡೋಕ್ಕೆ ಅಂತ ಪ್ರಯತ್ನ ಪಡ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಅನಂತ ಅನಂತ ಧನ್ಯವಾದಗಳು ಎಲ್ರಿಗೂ.